ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ನಮ್ಮ ಸಂಸ್ಕೃತಿಯಲ್ಲಿ ಯಾವ ಖರ್ಚು ಇಲ್ಲದೆ ಕೆಲವು ಸಮಸ್ಯೆಗಳನ್ನು ಸರಳವಾದ ವಸ್ತುಗಳಿಂದ ಪರಿಹಾರ ಮಾಡಿಕೊಳ್ಬಹುದಾಗಿದೆ ಸ್ನೇಹಿತರೆ. ಅಂತಹ ವಸ್ತುಗಳಲ್ಲಿ ಕಲ್ಲುಪ್ಪು ಕೂಡ ಅತಿ ಪ್ರಮುಖ ಸ್ಥಾನವನ್ನು ಪಡೆದಿದೆ. ನಾಳೆ ಅಮಾವಾಸ್ಯೆ ದಿನ ಈ ಕಲ್ಲುಪ್ಪಿನಿಂದ ಈ ಸರಳ ಪರಿಹಾರ ಮಾಡಿಕೊಂಡ್ರೆ ಅದ್ಭುತವಾಗಿ ನಿಮ್ಮ ಜೀವನದಲ್ಲಿ ಹಣದ ಸಮಸ್ಯೆಗಳು ಕಡಿಮೆ ಆಗ್ತಾ ಹೋಗ್ತವೆ. ಎಷ್ಟೇ ದುಡಿದ್ರೂ ಹಣ ಉಳಿತಾ ಇಲ್ಲ, ಎಷ್ಟು ಹಣ ಉಳಿಸ್ಬೇಕು ಅಂತ ಪ್ರಯತ್ನ ಪಟ್ಟರು ಆ ಹಣ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳು ಬಂದು ಖರ್ಚಾಗ್ತಾ ಇದೆ. ಇದರಿಂದ ಹಣ ಉಳಿಸ್ಲಿಕ್ಕೆ ಆಗ್ತಾ ಇಲ್ಲ. ಎಷ್ಟೇ ದುಡಿದ್ರೂ ದುಡ್ಡು ನಿಲ್ತಾ ಇಲ್ಲ. ಹಾಗೆ ಏನೊಂದು ವ್ಯಾಪಾರ ಮಾಡಿದ್ರೂ ಆ ವ್ಯಾಪಾರದಲ್ಲಿ ಲಾಭ ಸಿಗ್ತಾ ಇಲ್ಲ. ಆ ಹಣದ ಹೂಡಿಕೆ ಮಾಡಿದೀವಿ ಲಾಭ ಬರುತ್ತೆ ಅಂತ ಹೇಳಿ ಅಲ್ಲೂ ಕೂಡ ನಮಗೆ ಲಾಭ ಸಿಗಲಿಲ್ಲ. ಇಲ್ಲ ಯಾರಿಗೋ ಹಣವನ್ನು ಕೊಟ್ಟಿದ್ದೀವಿ, ಅವರು ಕೊಡ್ತಾ ಇಲ್ಲ, ತುಂಬ ಸತಾಯಿಸ್ತಾ ಇದ್ದಾರೆ. ಹಾಗೆ ಸ್ನೇಹಿತರೆ, ಬಂಗಾರ ಖರೀದಿ ಮಾಡ್ತಾ ಇದ್ವಿ ಮಕ್ಕಳ ಮದುವೆಗೋಸ್ಕರ, ಆಸ್ತಿ ಖರೀದಿ ಮಾಡ್ತಾ ಇದ್ವಿ, ಮನೆ ತಗೊಳ್ಳೋಕ್ಕೆ ಮನೆಯನ್ನು ಕಟ್ಟಲಿಕ್ಕೆ ಹಣವನ್ನು ಕೂಡಿಡ್ತಿದ್ದೀವಿ ಅಂದರೂ ಕೂಡ ಸರಳ ಪರಿಹಾರವನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ಅದ್ಭುತವಾದ ರೀತಿಯಲ್ಲಿ ಹಣದ ಸಮಸ್ಯೆಗಳು ದೂರವಾಗೋದ್ರ ಜೊತೆಗೆ ಹಣವು ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸುತ್ತೆ ಸ್ನೇಹಿತರೆ. ಯಾಕಂದರೆ ಕಲ್ಲುಪ್ಪಿನಲ್ಲಿ ನಕಾರಾತ್ಮಕತೆ ಗುಣವನ್ನು ದೂರ ಮಾಡುವ ಶಕ್ತಿ ಇದೆ. ಮನುಷ್ಯರಿಗೆ ಆಗಿರ್ಬೋದು, ನಾವು ವಾಸಿಸುವ ಮನೆಗೆ ಆಗಿರ್ಬೋದು, ನಕಾರಾತ್ಮಕತೆಯ ದೃಷ್ಟಿ ತಾಗಿದೆ ಅಂದರೆ ಉಪ್ಪಿನಿಂದ ಈ ಸರಳ ಪರಿಹಾರ ಮಾಡಿಕೊಂಡ್ರೆ ಮನೆಯಲ್ಲಿರುವ ನಕಾರಾತ್ಮಕತೆ ಶಕ್ತಿಯನ್ನು ವೇಗವಾಗಿ ಹೊರಹಾಕಲು ಸಹಾಯ ಮಾಡುತ್ತೆ. ಯಾವ ಮನೆಯಲ್ಲೇ ಆಗಿರ್ಬೋದು, ಪದೇ ಪದೇ ಉಪ್ಪು ಖಾಲಿಯಾಗಿ ಉಪ್ಪು ಖಾಲಿಯಾದ ಮೇಲೆ ಹೋಗಿ ಉಪ್ಪು ತರ್ತಿರಲ್ಲ, ಆ ಮನೆಯಲ್ಲಿ ನಿರಂತರ ದಾರಿದ್ರ್ಯ ಇದ್ದೇ ಇರುತ್ತೆ. ಹಣಕಾಸಿಗೆ ಸಮಸ್ಯೆ ಉಂಟಾಗ್ತಾನೆ ಇರುತ್ತೆ. ಆ ಮನೆಯ ಮೇಲೆ ಆಟ ಮಂತ್ರವಾಗಲಿ ದೆವ್ವ ಪಿಶಾಚಿಗಳ ಕಾಡಾಟವಾಗಲಿ ಹೆಚ್ಚಾಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗೆ ತಾನೇ ನಮ್ಮ ಹಿಂದೆ ಪೂರ್ವಜರು ಯಾವತ್ತಿಗೂ ಉಪ್ಪು ಖಾಲಿಯಾಗದೇ ಇರೋ ರೀತಿಯಲ್ಲಿ ಮನೆಯನ್ನು ನೋಡ್ಕೊಳ್ತಿದ್ರು. ಒಂದು ವರ್ಷಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಅವರು ಮೊದಲೇ ಸಂಗ್ರಹಣೆ ಮಾಡಿ ಇಟ್ಕೊಳ್ತಿದ್ರು ಸ್ನೇಹಿತರೆ. ಇದ್ರ ಹಿಂದಿರೋ ಉದ್ದೇಶ ತುಂಬ ಒಳ್ಳೆಯದಿದೆ. ನಾವು ಅದನ್ನು ಮೂಢನಂಬಿಕೆ ಅಂತ ಹೇಳಿ ಹೆಸರು ಕೊಟ್ಟು ಕೊಟ್ಟು ನಮಗೆ ಬೇಕಾದ ರೀತಿಯಲ್ಲಿ ನಾವು ಜೀವನ ಮಾಡಲಿಕ್ಕೆ ಶುರು ಮಾಡಿದ ಮೇಲೆ ನಮಗೆ ಜೀವನದಲ್ಲಿ ಅತ್ಯಂತ ಸಮಸ್ಯೆಗಳು, ಕಾಡಾಟಗಳು ಕಾಡ್ತಾ ಇರೋದು. ಹಾಗೆ ಹಣವನ್ನು ಕೂಡ ಉಳಿಸ್ಲಿಕ್ಕೆ ಆಗ್ತಾ ಇಲ್ಲ. ಹಣವು ಕೂಡ ಹೇಗೆ ಬರುತ್ತೋ ಅದೇ ರೀತಿಯಲ್ಲಿ ನೀರಿನಂತೆ ಖರ್ಚಾಗ್ತಾ ಹೋಗ್ತಾ ಇದೆ ಸ್ನೇಹಿತರೆ. ಸ್ಥಿರತೆಯನ್ನು ಪಡ್ಕೊಳ್ತಾ ಇಲ್ಲ ಹಣ. ಹೀಗೆ ಕೆಲವು ಕಾರಣಗಳು ಇವೆ. ನಾವು ಮನೆಯಲ್ಲಿ ಲಕ್ಷ್ಮಿಗೆ ಅಗೌರವವನ್ನು ತೋರಿಸ್ತಾ ಇರ್ತೀವಿ. ಇದರಿಂದ ಕೂಡ ನಮ್ಮ ಮನೆಯಲ್ಲಿ ದಾರಿದ್ರ್ಯ, ನಮಗೆ ಹಣದ ದಾರಿದ್ರ್ಯ ಕಾಡ್ತಾ ಇರುತ್ತೆ. ಯಾಕಂದರೆ ಲಕ್ಷ್ಮೀ ದೇವಿ ಬಹಳ ಸ್ವಾಭಿಮಾನಿ. ಅವಳನ್ನು ಎಲ್ಲಿ ಆದರದಿಂದ ಗೌರವದಿಂದ ನೋಡ್ಕೊಳ್ಳಲ್ಲ ಆ ಮನೆಯಲ್ಲಿ ಅವಳು ಸ್ಥಿರವಾಗಿ ಎಂದಿಗೂ ನೆಲೆಸೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಹಣವನ್ನು TV stand ಮೇಲಿಡೋದು, ಹಣವನ್ನು ಆ ಟೇಬಲ್ ಮೇಲಿಟ್ಟೆ, ಈ ಟೇಬಲ್ ಮೇಲಿಟ್ಟೆ, ಆ ಶೋಕೇಸಲ್ಲಿಟ್ಟೆ, ಈ ಶೋಕೇಸಲ್ಲಿಟ್ಟೆ ಅಂತ ಹೇಳಿ ಹಣಕ್ಕೆ ಅಗೌರವವನ್ನು ಸೂಚಿಸಬಾರ್ದು. 1 ರೂಪಾಯಿನೇ ಆಗಿರ್ಬೋದು, 1 ಲಕ್ಷನೇ ಆಗಿರ್ಬೋದು, ಅದು ಮಹಾಲಕ್ಷ್ಮಿನೇ ಅಂತ ನಾವು ಅದಕ್ಕೆ ಗೌರವ ಕೊಟ್ಟು ಬೆಲೆ ಕೊಟ್ಟು ಅದಕ್ಕೊಂದು ಒಳ್ಳೆಯ ಸ್ಥಾನ ಕೊಟ್ಟು ಅದೇ ಜಾಗದಲ್ಲಿ ನಾವು ಒಯ್ದು ಹಣವನ್ನು ಶುದ್ಧವಾಗಿ ಪವಿತ್ರತೆಯ ಜಾಗದಲ್ಲಿ ಇಡೋ ಅಭ್ಯಾಸವನ್ನು ಮೊದಲು ಮಾಡ್ಕೊಳ್ಬೇಕು. ಆಗ ಲಕ್ಷ್ಮಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ. ನನಗೆ ಗೌರವ ಆದರ ಇಲ್ಲಿದೆ ಅಂತ ಹೇಳಿ ಅವಳು ಪ್ರಸನ್ನಳಾಗ್ತಾಳೆ ಸ್ನೇಹಿತರೆ. ಈ ಮಾತನ್ನು ಮೊದಲು ನೆನ್ಪಿಟ್ಕೊಳ್ರಿ. ಎರಡನೆಯದಾಗಿ ಏನಪ್ಪ ಅಂದರೆ, ಲಕ್ಷ್ಮಿ ಸಮುದ್ರ ತನೆಯೇ, ಉಪ್ಪು ಕೂಡ ಸಮುದ್ರದಲ್ಲೇ ಸಿಗೋದು. ಹಾಗಾಗಿ ಉಪ್ಪು ಮತ್ತು ಲಕ್ಷ್ಮಿಯನ್ನು ಸಹೋದರಿಯರು ಅಂತ ಹೇಳಿ ಕಾಣ್ತೀವಿ ನಾವು. ಹಾಗಾಗಿ ನಾವು ಮೊದಲನೇ ಸಂಬಳದಲ್ಲಿ, ಅಂದರೆ ನಮಗೆ ತಿಂಗಳ ತಿಂಗಳ ಸಂಬಳ ಆಗ್ತಾ ಇದೆ ಅಂದರೆ ನಮ್ಮ ಮೊದಲನೇ ಸಂಬಳದಲ್ಲಿ ನಾವು ಉಪ್ಪನ್ನೇ ಖರೀದಿ ಮಾಡ್ಕೊಂಡು ಬರಬೇಕು ಸ್ನೇಹಿತರೆ. ಇದರಿಂದ ತುಂಬ ಅಂದರೆ ತುಂಬ ಶ್ರೇಯಸ್ಸು ಉಂಟಾಗತ್ತೆ, ಲಾಭ ಉಂಟಾಗತ್ತೆ. ಮನೆಗೆ ನಾವು ಈ ರೀತಿಯಾಗಿ ಮಹಾಲಕ್ಷ್ಮಿಯನ್ನು ಕರ್ಕೊಂಡು ಬಂದ ಹಾಗಾಗತ್ತೆ, ಅದು ಕಡಿಮೆ ಖರ್ಚಿನಲ್ಲಿ. ಏನು ತಿಂಗಳ ತಿಂಗಳ ಸಂಬಳದಲ್ಲಿ ಬಂಗಾರವನ್ನೇ ಖರೀದಿ ಮಾಡ್ಕೊಳ್ಬೇಕು ಅಂತ ಏನಿಲ್ಲ, ಬಂಗಾರಕ್ಕೆ ಸಮಾನವಾದ ಕೆಲವು ವಸ್ತುಗಳನ್ನು ಖರೀದಿ ಮಾಡಿಕೊಂಡ್ರೂ ಕೂಡ ಅಷ್ಟೇ ಶ್ರೇಯಸ್ಸು ಉಂಟಾಗತ್ತೆ. ಉಪ್ಪಾಗಿರ್ಬೋದು, ಕಲ್ಲುಪ್ಪಾಗಿರ್ಬೋದು, ಹಾಗೆ ಅರಿಶಿಣದ ಕೊಂಬಾಗಿರ್ಬೋದು, ಅಡಿಕೆ ಆಗಿರ್ಬೋದು, ಎಲೆ ಆಗಿರ್ಬೋದು, ಏಲಕ್ಕಿ ಆಗಿರ್ಬೋದು, ಈ ರೀತಿ ವಸ್ತುಗಳನ್ನು ಕೊಂಡ್ಕೊಂಡು ಬಂದರೂ ಕೂಡ ಮಹಾಲಕ್ಷ್ಮಿನೇ ನಮ್ಮ ಮನೆಗೆ ಬಂದ ಹಾಗೆ. ನಾವು ಅತ್ಯಂತ ಸರಳತೆಯಿಂದನೇ ನಮ್ಮ ಜೀವನವನ್ನು ಒಂದು ಮಹೋನ್ನತ ದಾರಿಗೆ ಒಯ್ಯಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಾವು ಸಾಗಿದಾಗ ಮಾತ್ರ ನಮ್ಮ ಮನಸ್ಸಲ್ಲಿರೋ ಖಿನ್ನತೆ ದೂರವಾಗುತ್ತೆ. ನಮ್ಮ ಮನೆಯಲ್ಲಿರುವ ನಕಾರಾತ್ಮಕತೆ ಜೊತೆಗೆ ನಮ್ಮ ಮನಸ್ಸಲ್ಲಿರೋ ನಕಾರಾತ್ಮಕತೆಯು ದೂರ ಆಗ್ತಾ ಆಗ್ತಾ ನಮ್ಮ ಮನೆಗೆ, ನಮ್ಮ ಮನಸ್ಸಿಗೆ ಸಮೃದ್ಧಿ ದೊರಕ್ತಾ ಹೋಗುತ್ತೆ ಸ್ನೇಹಿತರೆ. ಆಗ ಅಂತಹ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ತಾಂಡವವಾಡುತ್ತೆ. ಹಾಗೆ ನಾಳೆನೇ ಅಮಾವಾಸ್ಯೆ ಇದೆ. ಸಂಜೆ ಹೊತ್ತಿಗೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಹಣ ಉಳಿಸ್ಲಿಕ್ಕಾಗ್ತಾ ಇಲ್ಲ, ಹಣದ ಸಮಸ್ಯೆ ಹೆಚ್ಚಾಗ್ತಾ ಇದೆ, ದುಡಿದ ದುಡ್ಡು ಉಳಿತಾ ಇಲ್ಲ, ಸ್ವಲ್ಪನಾರು ಯಾವುದಕ್ಕಾರ ಉಳಿಸೋಣ ಅಂದರೆ ಆಗ್ತಾ ಇಲ್ಲ ಅನ್ನೋರಿಗೆ ಇದು ಅತ್ಯಂತವಾದ ಒಂದು ಅದ್ಭುತ ಪರಿಹಾರ ಅಂತಲೇ ಅಂದ್ಕೊಳ್ಬೋದು ಸ್ನೇಹಿತರೆ. ಹಾಗೆ ಸಮಸ್ಯೆಗಳು ದೂರವಾಗೋದ್ರ ಜೊತೆಗೆ ನಕಾರಾತ್ಮಕತೆಯು ದೂರವಾಗ್ತಾ ಹೋಗುತ್ತೆ. ಉಪ್ಪಿಗೆ ನಕಾರಾತ್ಮಕತೆಯನ್ನು ಮನೆಯಿಂದ ಹೊರಗಾಕೋ ಶಕ್ತಿನೂ ಇದೆ, ಹಾಗೆ ಸಕಾರಾತ್ಮಕತೆಯನ್ನು ಮನೆ ಒಳಗೆ ತರುವಂಥ ಶಕ್ತಿನೂ ಇದೆ ಸ್ನೇಹಿತರೆ. ಎರಡೂ ಕೆಲಸವನ್ನು ಇದು ಮಾಡುತ್ತೆ. ಅದು ಉಪಯೋಗಿಸ್ಕೊಳ್ಳೋ ರೀತಿ ಮೇಲೆ ನಿಂತಿರುತ್ತೆ ಸ್ನೇಹಿತರೆ. ಏನೂ ಇಲ್ಲ, ನಾಳೆ ಮಾಡ್ಕೊಳ್ಳೋ ಪರಿಹಾರಕ್ಕೆ ಸರಳ ವಸ್ತುಗಳೇ ಸಾಕು ಸ್ನೇಹಿತರೆ. ಒಂದು ಮಣ್ಣಿನ ತಟ್ಟೆ ಆಗಿರ್ಬೋದು, ಇಲ್ಲ ಮಣ್ಣಿನ ಒಂದು ಮಡಿಕೆ ಆಗಿರ್ಬೋದು, ಸಣ್ಣದು ಗಂದಿಗೆ ಅಂಗಡಿಯಲ್ಲಿ ಕೇಳಿದರೆ ಸಿಗ್ತಾರೆ. 5 ಏಲಕ್ಕಿ ತೊಗೊಳ್ರಿ, ಒಂದು ಅರ್ಶಿಣದ ಕೊಂಬು ತೊಗೊಳ್ರಿ, 9 ರೂಪಾಯಿ 9 ಕಾಯಿನ್ ತೊಗೊಳ್ಳಿ, ಇಷ್ಟೇ ಸಾಕು ಸ್ನೇಹಿತರೆ. ಈ ಪರಿಹಾರವನ್ನು ಅಮಾವಾಸ್ಯೆ ದಿನ ಮಾಡ್ಕೊಳ್ಬೋದು, ಇಲ್ಲ ಪ್ರತಿ ಗುರುವಾರನೂ ಮಾಡ್ಕೊಳ್ಬೋದು. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ದಿನದಲ್ಲಿ ನೀವು ಮಾಡ್ಕೊಳ್ಬೋದು. ಪ್ರತಿ ಗುರುವಾರ ಮಾಡ್ಕೊಳ್ತೀನಿ ಅಂದವರಿಗೆ ತಿಂಗಳಿಗೆ 4 ಗುರುವಾರ ಸಿಗ್ತವೆ. ಇಲ್ಲ ನಾವು ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಇದನ್ನು ಬದಲಾಯಿಸ್ತೀವಿ ಅಂದವರಿಗೆ ಈ ಅಮಾವಾಸ್ಯೆಗೆ ಮಾಡಿದ್ರೆ ಮುಂದಿನ ಅಮಾವಾಸ್ಯೆಗೆ ಬದಲಾಯಿಸ್ಕೊಳ್ಬೋದು ಸ್ನೇಹಿತರೆ. ಮಾಡೋ ರೀತಿಯನ್ನು ಹೇಳ್ತೀನಿ ಸ್ನೇಹಿತರೆ. ನೀವು ಸಂಜೆ ದೇವ್ರ ದೀಪ ಎಲ್ಲ ಹಚ್ಚುತ್ತೀರಲ್ಲ, ಆಗೊಂದು 7 ಗಂಟೆ ಅಷ್ಟೊತ್ತಿಗೆ ನೀವು ಈ ಮಡಿಕೆಯನ್ನು ದೇವರೆದುರಿಗಿಟ್ಟು ನಿಮ್ಮ ಮುಷ್ಟಿಯಲ್ಲಿ ಉಪ್ಪನ್ನು ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೋಬೇಕು. ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಮ್ಮ, ದಾರಿದ್ರ್ಯ ದೂರವಾಗಲಿ, ಮನಸ್ಸಲ್ಲಿ ಸ್ಥಿರತೆ ಮೂಡಲಿ, ವ್ಯಾಪಾರದಲ್ಲಿ ಉನ್ನತಿ ಸಿಗಲಿ, ಹಾಗೆ ನಾವು ಮಾಡ್ತಾ ಇರೋ ವ್ಯವಹಾರದಲ್ಲಿ ನಮಗೆ ಹೆಚ್ಚು ಲಾಭ ಬರಲಿ, ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯ ಕೆಲಸ ಕಾರ್ಯಗಳಲ್ಲಿ ಉನ್ನತಿ ಹೊಂದಿ ಲಾಭಾಂಶ ನಮ್ಮ ಮನೆಯನ್ನು ಸೇರೋ ಹಾಗೆ ಮಾಡಮ್ಮ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಒಂದು ಮುಷ್ಟಿ ಹಾಕಬೇಕು. ಮತ್ತೊಂದು ಸರಿ ಪ್ರಾರ್ಥನೆ ಮಾಡ್ಕೊಂಡು 2 ಮುಷ್ಟಿ ಹಾಕಬೇಕು. ಮತ್ತೊಂದು ಸರಿ ಪ್ರಾರ್ಥನೆ ಮಾಡ್ಕೊಂಡು 3 ಮುಷ್ಟಿ ಹಾಕಬೇಕು. ಈ ಥರ ಪ್ರಾರ್ಥನೆ ಮಾಡ್ಕೊಂಡಾದ್ಮೇಲೆ ಅರಿಶಿಣದ ಕೊಂಬನ್ನು ಕೈಯಲ್ಲಿ ಇಟ್ಕೊಂಡು, ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ವಸ್ತುಗಳಲ್ಲಿ ಅರಿಶಿಣದ ಕೊಂಬು ಕೂಡ ಒಂದು. ಹಾಗಾಗಿ ಅದರಲ್ಲೂ ಕೂಡ ನೀವು ಪ್ರಾರ್ಥನೆ ಮಾಡಿಕೊಡ್ರಿ.
ಆ ಹಣವನ್ನು ಎಷ್ಟಂದ್ರೂ ಉಳಿತಾಯ ಮಾಡಲಿಕ್ಕೆ ಆಗ್ತಾ ಇಲ್ಲ, ಎಷ್ಟೇ ದುಡಿದ್ರೂ ಹಣ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾ ಇಲ್ಲ, ಖರ್ಚಾಗ್ತಾ ಇದೆ. ಆ ರೀತಿ ಆಗಬಾರ್ದು. ಇನ್ಮೇಲೆ ಮಹಾಲಕ್ಷ್ಮಿ ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲೆಸಬೇಕು. ನಾವು ಅಂದ್ಕೊಂಡ ಹಾಗೆ ಖರ್ಚುಗಳು ಕಡಿಮೆ ಆಗಬೇಕು, ಲಾಭಾಂಶ ಹೆಚ್ಚಾಗಬೇಕು. ಆ ರೀತಿಯಲ್ಲಿ ಏಳ್ಗತಿಯನ್ನು ಕೊಡು ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಆ ಅರಿಶಿನ ಕೊಂಬನ್ನು ಅದಕ್ಕೆ ಹಾಕ್ರಿ. 5 ಏಲಕ್ಕಿಯನ್ನು ಹಿಡ್ಕೊಂಡು ಕೂಡ ಅದೇ ರೀತಿಯಲ್ಲಿ ಸಕಾರಾತ್ಮಕವಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ಮನೆಯಲ್ಲಿರೋ ನಕಾರಾತ್ಮಕತೆ ದೂರವಾಗಲಿ, ಜಗಳ ಅಶಾಂತಿ ಎಲ್ಲವೂ ದೂರವಾಗಲಿ, ಸುಖ ಶಾಂತಿ ನೆಮ್ಮದಿ ಮನೆಯಲ್ಲಿ ನೆಲೆಸಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ನಾವು ಮಾಡ್ತಾ ಇರೋ ವ್ಯವಹಾರದಲ್ಲಿ ನಮಗೆ ಹೆಚ್ಚಿನ ಲಾಭ ಸಿಗಲಿ, ಪರಿಶ್ರಮಕ್ಕೆ ತಕ್ಕ ಫಲ ಕೊಡಮ್ಮ ಅಂತೇಳಿ ಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡು ನಾಣ್ಯಗಳನ್ನು ಸಹ ಕೈಯಲ್ಲಿ ಹಿಡ್ಕೊಂಡು ಇದೇ ರೀತಿ ಪ್ರಾರ್ಥನೆ ಮಾಡಿಕೊಡ್ರಿ. ಅಮ್ಮ ಮಹಾಲಕ್ಷ್ಮಿ, ನಮ್ಮ ತಪ್ಪುಗಳನ್ನು ಕ್ಷಮಿಸಮ್ಮ, ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಮ್ಮ, ವ್ಯಾಪಾರದಲ್ಲಿ ಒಂದು ಒಳ್ಳೆಯ ಕೆಲಸ ಕಾರ್ಯಗಳಲ್ಲಿ ವ್ಯಾಪಾರದಲ್ಲಿ ಉನ್ನತಿಯನ್ನು ಕೊಟ್ಟು ಲಾಭಾಂಶದ ರೂಪದಲ್ಲಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ಬಂದು ನೆಲೆಸಮ್ಮ ತಾಯಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಈ 9 ಕಾಯಿನನ್ನು ಅದಕ್ಕೆ ಹಾಕಿರಿ. ಒಂದು ಕೆಂಪು ಹೂವು ಇಲ್ಲ ಹಳದಿ ಹೂವು, ಕೆಂಪು ಅಥವಾ ಹಳದಿ ಹೂವು ಇಲ್ಲ ಎರಡೂ ಹೂವಿದ್ರೆ ಎರಡೂ ಹೂವನ್ನು ಆ ಮಡಿಕೆ ಒಳಗೆ ಹಾಕಿ ಪ್ರಾರ್ಥನೆ ಮಾಡಿಕೊಂಡಾದ್ಮೇಲೆ ಅದಕ್ಕೆ ಧೂಪ ದೀಪವನ್ನು ಬೆಳಗಿಸ್ರಿ. ನಂತರ ಆ ಮಡಿಕೆಯನ್ನು ನೀವು ಹಣ ಎಲ್ಲಿಡ್ತೀರಲ್ಲ ಆ ಜಾಗದಲ್ಲಿ ಒಯ್ದಿಟ್ಬಿಡ್ರಿ. ನಿಮಗೆ ಒಂದು ಟ್ರೆಜರಿ ಇದೆ ಮನೆಯಲ್ಲಿ, ಅಲ್ಲೇ ನಾವು ಹಣವನ್ನು ಸಂಗ್ರಹಣೆ ಮಾಡ್ತೀವಿ ಅಂದರೆ ಆ ಜಾಗದಲ್ಲಿ ನೀವು ಈ ಮಡಿಕೆನ ಇಡಬೇಕು. ನಂತರ ಇನ್ನೊಂದು ಕೆಲಸ ಏನು ಮಾಡಬೇಕು ಅಂದರೆ, ನಿಮಗೆ ಪ್ರತಿ ತಿಂಗಳು ಸಂಬಳ ಆಗ್ತಾಯಿದೆ ಮತ್ತು ನಿಮಗೆ ದಿನನಿತ್ಯ ನೀವು ಯಾವುದೋ ಒಂದು ವ್ಯಾಪಾರ ಮಾಡ್ತೀರಿ, ಸಂಜೆ ಅದರಲ್ಲಿ ನಿಮಗೆ ದುಡ್ಡು ಸಿಕ್ಬಿಡುತ್ತೆ ಅಂದರೆ ಖಂಡಿತವಾಗಿ ಆ ದುಡ್ಡನ್ನು ತಂದು ಈ ಮಡಿಕೆಯಲ್ಲೇ ಇಡಬೇಕು. ನೀವು ಮಡಿಕೆ ಮೇಲೆ ಇಡಬೇಕು ಸ್ನೇಹಿತರೆ. ಮಾರನೇ ದಿವಸ ನೀವು ಬೆಳಗ್ಗೆ ಅದನ್ನು ಉಪಯೋಗಿಸ್ಲಿಕ್ಕೆ ತಗೊಳ್ಬೇಕು. ಒಂದು ರಾತ್ರಿ ಪೂರ್ತಿ ಆ ದುಡ್ಡು ಆ ಮಡಿಕೆ ಮೇಲೆ ಇರಬೇಕು ಸ್ನೇಹಿತರೆ. ಈ ರೀತಿ ನೋಡ್ಕೊಳ್ತಾ ಬನ್ನಿರಿ, ಈ ರೀತಿ ಮಾಡ್ಕೊಳ್ತಾ ಬನ್ನಿರಿ, ಖಂಡಿತವಾಗಿ ಅದ್ಭುತ ಪರಿಹಾರ ಸಿಗ್ತಾ ಹೋಗುತ್ತೆ. ಸಂಬಳದ ಹಣ ಆಗಿರ್ಬೋದು, ಯಾವುದೋ ವ್ಯಾಪಾರದಲ್ಲಿ ಹೂಡಿಕೆ ಮಾಡಿದ್ವಿ ಅದರಿಂದ ತುಂಬ ಲಾಭ ಬಂದಿದೆ ಅಂದಿದ್ದು ಕೂಡ ಹಣವನ್ನು ಈ ರೀತಿ ಆ ಮಡಿಕೆ ಮೇಲೆ ಇಟ್ಟು ರಾತ್ರಿ ಇಡೀ ಅಲ್ಲೇ ಇರೋಕೆ ಬಿಟ್ಟು ಬೆಳಗ್ಗೆ ನೀವು ಅದನ್ನು ತಗೊಂಡು ಉಪಯೋಗಿಸ್ರಿ. ಇದರಿಂದ ಕೂಡ ಅತ್ಯಂತ ಶ್ರೇಯಸ್ಸು ಉಂಟಾಗುತ್ತೆ ಸ್ನೇಹಿತರೆ. ಒಳ್ಳೆ ರೀತಿಯಲ್ಲಿ ನಿಮಗೆ ಯಶಸ್ಸು ಸಿಗ್ತಾ ಹೋಗುತ್ತೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಾ ಹೋಗುತ್ತೆ, ಹಣವು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮ ಮನೆಯನ್ನು ಬಂದು ಸೇರಲಿಕ್ಕೆ ಶುರುವಾಗುತ್ತೆ. ಯಾಕಂದರೆ ಮಹಾಲಕ್ಷ್ಮಿಯನ್ನು ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳೋದ್ರ ಜೊತೆಗೆ ಒಂದು ಸಕಾರಾತ್ಮಕ ಆಲೋಚನೆಗಳನ್ನು ನಿಮ್ಮ ಮನಸ್ಸಲ್ಲಿ ಮೂಡಿಸ್ಕೊಂಡು ಪ್ರಾರ್ಥನೆಯನ್ನು ಮಾಡಿದಿರಿ. ಹಾಗಾಗಿ ಶ್ರಮಕ್ಕೆ ತಕ್ಕ ಪ್ರತಿಫಲವೆಂಬಂತೆ ನೀವು ಯಾವುದೋ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದ್ರಿ, ಒಂದು ಯಾವುದೋ ಒಂದು ವ್ಯಾಪಾರ ಮಾಡ್ತಾಯಿದ್ರಿ, ಹಾಗೆ ಎಲ್ಲೋ ಒಂದು ಕಡೆ ಹಣವನ್ನು ಹೂಡಿಕೆ ಮಾಡ್ತಾಯಿದ್ರಿ ಲಾಭದ ಉದ್ದೇಶವನ್ನು ಇಟ್ಕೊಂಡು ಅಂದರೆ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಅದರಲ್ಲಿ ನಿಮಗೆ ಲಾಭವೇ ಸಿಗ್ತಾ ಹೋಗುತ್ತೆ. ಯಾರೋ ನಿಮಗೆ ಹಣ ಕೊಡಬೇಕಾಗಿತ್ತು, ಹಣ ಕೊಟ್ಟಿಲ್ಲ ಅಂದರೆ ಖಂಡಿತವಾಗಿಯೂ ನಮ್ಮ ಹಣ ನಮ್ಮನ್ನು ಸೇರೋ ಹಾಗೆ ಮಾಡಮ್ಮ ಮಹಾಲಕ್ಷ್ಮಿ, ನಾವು ಕಷ್ಟಕ್ಕೆ ಕೊಟ್ಟಿದ್ವಿ ಅವರಿಗೆ, ನಮಗೀಗ ಹಣದ ಅವಶ್ಯಕತೆ ಇದೆ, ಅವರು ತಂದು ಹಣವನ್ನು ಕೊಡೋ ಹಾಗೆ ಮಾಡಮ್ಮ ಅಂತೇಳಿ ನೀವು ಪ್ರಾರ್ಥನೆ ಮಾಡ್ಕೊಳ್ತಾ ಬನ್ನಿರಿ. ಹಣ ಹಣವನ್ನೇ ಸೆಳೆಯುತ್ತೆ ಅನ್ನೋ ಹಾಗೆ ಹಣ ಬಂದು ನಿಮ್ಮನ್ನು ಸೇರುತ್ತೆ ಸ್ನೇಹಿತರೆ. ಅಮಾವಾಸ್ಯೆಗೆ ಮಾಡಿದ್ರಿ ಅಂದರೆ ಮುಂದಿನ ಅಮಾವಾಸ್ಯೆಗೆ ನೀವೇನು ಮಾಡಬೇಕಪ್ಪ ಅಂದರೆ ಈ ಮಡಿಕೆಯಲ್ಲಿ ನೀರು ತುಂಬಿಸ್ಬೇಕು ಸ್ನೇಹಿತರೆ, ಪೂರ್ತಿಯಾಗಿ ತುಂಬ ನೀರು ತುಂಬಿಸ್ಬೇಕು ಉಪ್ಪು ಕರಗೋವರೆಗೂ. ಉಪ್ಪು ಕರಗಿದ ಮೇಲೆ ಅದರಲ್ಲಿರೋ 9 ನಾಣ್ಯವನ್ನು ತಗೊಂಡು ನಮಸ್ಕಾರ ಮಾಡಿಕೊಂಡು ಅದನ್ನು ನೀವು ಯಾವುದೋ ಒಂದು ಒಡವೆ ಖರೀದಿಗೋ ಇಲ್ಲ ಮನೆ ಖರೀದಿಗೋ ಸೈಟ್ ಖರೀದಿಗೋ ಯಾವುದೋ ಒಂದು ಉನ್ನತ ಉದ್ದೇಶ ಇಟ್ಕೊಂಡು ಹಣ ಜೋಡಿಸ್ತಾ ಇದ್ದೀರಲ್ಲ, ಆ ಹಣದ ಜೊತೆಗೆ ಈ 9 ರೂಪಾಯಿ ಕಾಯಿನ್ಗಳನ್ನು ಸೇರಿಸಿ ಇಟ್ಟುಬಿಡಬೇಕು. ನಂತರ ಈ ನೀರನ್ನು ಏನು ಮಾಡಬೇಕಪ್ಪ ಅಂದರೆ ನಿಮ್ಮ ಮನೆಯ ತುಳಸಿ ಗಿಡಕ್ಕೋ ಇಲ್ಲ ಯಾವುದೋ ಒಂದು ಹಿಂದ್ಗಡೆ ದಾಸವಾಳ ಗಿಡ, ಗುಲಾಬಿ ಗಿಡ ಬೆಳೆಸ್ತಾ ಇದ್ದೀರಿ ಅಂದರೆ ಆ ಗಿಡದ ಬುಡಕ್ಕೆ ನೀವು ಸಕಾರಾತ್ಮಕ ಆಲೋಚನೆಗಳೊಂದಿಗೆ ಆ ಗಿಡದ ಬುಡಕ್ಕೆ ಈ ನೀರನ್ನು ಹಾಕ್ಬಿಡ್ರಿ. ಆ ನೀರಲ್ಲಿ ಏನೇನಿರುತ್ತೆ ಹೇಳ್ರಿ? ಅರಿಶಿಣದ ಕೊಂಬು, ಏಲಕ್ಕಿ ಇರುತ್ತೆ, ಅದು ಎಲ್ಲ ಸೇರಿಸಿ ಗಿಡಕ್ಕೆ ಹಾಕ್ರಿ. ನಂತರ ಆ ಮಡಿಕೆಯನ್ನು ಚೆನ್ನಾಗಿ ತೊಳೆದು ಒರೆಸಿ ಮತ್ತೆ ಅದಕ್ಕೆ ಇದೇ ರೀತಿ 3 ಮುಷ್ಟಿ ಉಪ್ಪನ್ನು ಹಾಕಿ ಮತ್ತೆ ಅದಕ್ಕೆ 9 ರೂಪಾಯಿ ಕಾಯಿನ ಹೊಸದು ಹಾಕಿ ಈ ರೀತಿ ಮತ್ತೆ ಅದನ್ನು ಅಮಾವಾಸ್ಯೆ ದಿವಸ ಮುಂದುವರ್ಸ್ಕೊಂಡು ಹೋಗ್ಬೋದು ಪರಿಹಾರವನ್ನು. ಮಡಿಕೆ ಚೇಂಜ್ ಮಾಡಬೇಕಾ ಅಂದರೆ ಮಡಿಕೆ ಪ್ರತಿ ಅಮಾವಾಸ್ಯೆಗೂ ಚೇಂಜ್ ಮಾಡೋದೇನು ಬೇಡ. ಒಡೆದು ಹೋದರೆ, ಬಿರಿ ಬಿಟ್ಟಿದ್ರೆ ಮಾತ್ರ ಹೊಸದನ್ನು ತಗೊಳ್ಬೇಕು. ಇಲ್ಲ ಅಂದರೆ ಎಲ್ಲಿವರೆಗೂ ಸಾಧ್ಯ ಆಗುತ್ತೋ ಅಲ್ಲಿವರೆಗೂ ಇದೇ ಮಡಿಕೆಯನ್ನು ಉಪಯೋಗಿಸ್ರಿ. ಹಾಗೆ ಪ್ರತಿ ಗುರುವಾರ ಮಾಡ್ಕೊಳ್ತೀವಿ ಅಂದರೂ ಪ್ರತಿ ಗುರುವಾರನೂ ಇದೇ ಥರ ಪೂಜೆ ಮಾಡಬೇಕು. ಮುಂದಿನ ಗುರುವಾರ ಅದನ್ನು ತೆಗಿಬೇಕು, ಉಪ್ಪನ್ನು ಕರಗಿಸ್ಬೇಕು, ಯಾವುದಾದ್ರೂ ಗಿಡದ ಬುಡಕ್ಕೆ ಹಾಕಬೇಕು. ಅದರಲ್ಲಿರೋ 9 ರೂಪಾಯಿ ನಾಣ್ಯನ ನೀವೇನೋ ಒಂದು ಉದ್ದೇಶ ಇಟ್ಕೊಂಡು, ಒಳ್ಳೆ ಉದ್ದೇಶ ಇಟ್ಕೊಂಡು ಜೋಡಿಸ್ತಾ ಇರ್ತೀರಲ್ಲ, ಆ ಹಣದ ಜೊತೆಗೆ ಸೇರಿಸ್ಬೇಕು. ಮತ್ತೆ ಹೊಸ 9 ರೂಪಾಯಿನ ಹಾಕಿ ಹೊಸದಾಗಿ ಇದೇ ರೀತಿ ಪರಿಹಾರ ಮಾಡ್ಕೊಳ್ತಾ ಹೋಗ್ಬೋದು. ನಿಮ್ಮ ಜೀವನದಲ್ಲಿ ನಿಮ್ಗೆ ಯಾವ ರೀತಿ ಪರಿವರ್ತನೆ ಆಗುತ್ತೆ ಅಂತೇಳಿ ಇದೊಂದು 4 ವಾರ, ಒಂದೆರಡು ಅಮಾವಾಸ್ಯೆ ಮಾಡ್ತಿದ್ದ ಹಾಗೆ ನಿಮ್ಗೆ ಅನುಭವಕ್ಕೆ ಬಂದ್ಬಿಡುತ್ತೆ ಸ್ನೇಹಿತರೆ. ಅಷ್ಟೊಂದು ಸಕಾರಾತ್ಮಕತೆಯನ್ನು ಕೊಡುವ ಶಕ್ತಿ ಈ ಏಲಕ್ಕಿ, ಈ ಉಪ್ಪು, ಈ ಅರಿಶಿಣದ ಕೊಂಬಿಗಿನ ಪರಿಹಾರಕ್ಕೆ ಇದೆ ಸ್ನೇಹಿತರೆ. ಎಲ್ಲದಕ್ಕಿಂತ ಮುಖ್ಯವಾಗಿದ್ದು ನೀವು ನಂಬಿಕೆಯಿಂದ ಮಾಡಬೇಕು. ಅಯ್ಯೋ ಏನೋ ಹೇಳ್ತಾರೆ, ಇದೆಲ್ಲ ಮಾಡಿದರೆ ಆಗೋ ಹಾಗಿದ್ರೆ ಯಾಕಪ್ಪ ನಾವಿಷ್ಟೆಲ್ಲ ಕಷ್ಟಪಡಬೇಕಾಗಿತ್ತು, ಯಾಕೆ ಈ ಪ್ರಪಂಚದಲ್ಲಿ ಬಡವರು ಇರ್ತಿದ್ರು ಅನ್ನೋದಾದರೆ ಖಂಡಿತವಾಗಿಯೂ ಹಾಗಲ್ಲ ಸ್ನೇಹಿತರೆ. ಅದು ನಮ್ಮ ಮನಸ್ಸಿನ ಶುದ್ಧತೆಯ ಭಾವಕ್ಕೆ ತಕ್ಕ ಹಾಗೆ ನಮಗೆ ಪ್ರತಿಫಲಗಳು ಸಿಗ್ತಾ ಹೋಗ್ತವೆ. ಮನೆಯಲ್ಲಿ ದಾರಿದ್ರ್ಯ ಉಂಟಾಗಲಿಕ್ಕೆ ಮೊದಲು ನಾವೇ ಕಾರಣ. ಬೆಳಗ್ಗೆ ತಡವಾಗಿ ಏಳೋದು, ಹಾಳ್ಗಸ ಇಟ್ಕೊಂಡೇ ಆ ಹಾಳ್ಗಸದ ಮೇಲೆ ತಿಂಡಿ ಮಾಡೋದು, ಅದನ್ನು ಹಾಳ್ಗಸದ ಮೇಲೆ ತಿನ್ನೋದು, ಆಮೇಲೆ ಎಲ್ಲರೂ ಮನೆಯಿಂದ ಹೋದ್ಮೇಲೆ ಹಾಳ್ಗಸನ ಹೊರಗೆ ಹಾಕೋದು, ರಾತ್ರಿ ತಿಂದ ಪಾತ್ರೆಗಳನ್ನೆಲ್ಲ ಬೆಳಗ್ಗೆ 10 ಗಂಟೆವರೆಗೂ ತೊಳೆದೆ ಹಾಗೆ ಇಟ್ಕೊಳ್ಳೋದು, ಎಲ್ಲ ಒಟ್ಟಿಗೆ ಸೇರಿಸಿ ತೊಳೆಯೋಣ ಅಂತೇಳಿ, ಎಲ್ಲಂದರೆ ಅಲ್ಲಿ ಮನೆಯಲ್ಲಿ ಬಲೆ ಕಟ್ಟಿರೋದನ್ನು ಹಾಗೆ ಬಿಟ್ಕೊಂಡಿರೋದು, ಸರಿಯಾದ ರೀತಿಯಲ್ಲಿ ಮನೆಯನ್ನು ಶುದ್ಧವಾಗಿ ಇಟ್ಕೊಳ್ಳದೆ ಇರೋದು, ಸದಾ ಎಲ್ಲಿ ಬೇಕಂದ್ರಲ್ಲಿ ಪಾತ್ರೆಗಳನ್ನು ಹರಡ್ಕೊಳ್ಳೋದು, ತೊಳಿದೇ ಇರೋದು ಎಂಜಲ್ ಪಾತ್ರೆಗಳನ್ನು, ಮನೆ ತುಂಬ ಬಟ್ಟೆಗಳನ್ನು ಹರಡ್ಕೊಂಡಿರೋದು, ಮತ್ತು ಬೆಳಗ್ಗೆ ಮತ್ತು ಸಂಜೆ ದೇವ್ರ ದೀಪ ಹಚ್ಚದೇ ಇರೋದು, ಮನೆಯಲ್ಲಿ ಸದಾ ಕಿರಿಕಿರಿ ಮಾಡಿಕೊಂಡು ಕೆಟ್ಟ ಕೆಟ್ಟ ಅವಾಚ್ಯ ಶಬ್ದಗಳಿಂದ ಮಾತಾಡ್ಕೊಳ್ಳೋದು, ಒಬ್ರಿಗೊಬ್ರು ಗೌರವ ಕೊಡದೆ ಬೈಕೊಳ್ಳೋದು, ಹೀಗೆ ಬೆಳಗ್ಗೆ ಯಾವಾಗಲೂ ಎದ್ದೆ, ಯಾವಾಗಲೂ ಸ್ನಾನ ಮಾಡಿದೆ, ಯಾವಾಗಲೂ ಪೂಜೆ ಮಾಡಿದೆ ಅಂತೇಳಿ ಆಲಸ್ಯದಿಂದ ಜೀವನವನ್ನು ಶುರು ಮಾಡ್ತೀವಲ್ಲ, ಖಂಡಿತವಾಗಿಯೂ ಅಂಥ ಮನೆಯಲ್ಲಿ ದಾರಿದ್ರ್ಯ ಲಕ್ಷ್ಮಿ ಅಂದರೆ ಲಕ್ಷ್ಮೀ ದೇವಿಯ ಅಕ್ಕ ಜ್ಯೇಷ್ಠಾದೇವಿ ನಿವಾಸ ಹೊಂದ್ತಾಳೆ. ಯಾಕಂದರೆ ಅವಳು ನಾರಾಯಣನಿಂದ ವರ ಪಡ್ಕೊಂಡಿರೋದೇ ಇಂತಹ ಜಾಗವನ್ನು ಸ್ನೇಹಿತರೆ. ಎಲ್ಲಿ ದಿನನಿತ್ಯ ದೇವರ ನಾಮ ಜಪ, ಒಳ್ಳೆಯ ಶುದ್ಧತೆ, ನಿತ್ಯ ಅಂಗಳಕ್ಕೆ ನೀರು ಹಾಕಿ ರಂಗೋಲಿ ಹಾಕೋದು, ಸಂಜೆ ಬೆಳಗ್ಗೆ ದೇವ್ರ ಪೂಜೆ ಮಾಡಿ ದೀಪಗಳನ್ನು ಬೆಳಗಿಸೋದು, ಮನೆಯಲ್ಲಿ ಸದಾ ದೇವರ ನಾಮ ಜಪವನ್ನು ಹಾಡೋದು, ಶುದ್ಧವಾಗಿರೋದು, ಒಳ್ಳೊಳ್ಳೆ ನಡತೆ ರೀತಿ ನೀತಿಗಳಿರೋ ಜಾಗದಲ್ಲಿ ನಾನೆಂದಿಗೂ ವಾಸ ಮಾಡೋದಿಲ್ಲ ಅಂತೇಳಿ ಲಕ್ಷ್ಮೀದೇವಿ ಅಕ್ಕ ಜ್ಯೇಷ್ಠಾದೇವಿ ನಾರಾಯಣನಿಗೆ ಮಾತು ಕೊಟ್ಟಿದ್ದಾಳೆ. ಹಾಗಾಗಿ ಅವಳು ವಾಸ ಮಾಡೋದು, ಹಾಗಾಗಿ ಅವಳು ಇಂತಹ ಮನೆಗಳಲ್ಲಿ ವಾಸ ಮಾಡಲ್ಲ. ಅವಳು ವಾಸ ಮಾಡೋದು ಗಂಡ ಹೆಂಡತಿ ಜಗಳ ಮಾಡ್ಕೊಳ್ಳೋದು, ಅವಾಚ್ಯ ಶಬ್ದಗಳಿಂದ ಬೈಕೊಳ್ಳೋದು, ಮತ್ತು ಮನೆಯಲ್ಲಿ ಬಲೆ ಕಟ್ಟಿರೋದು, ಕಸ ಗುಡಿಸದೇ ಇರೋದು, ಮುಸ್ರೆ ಪಾತ್ರೆ ತೊಳಿದೆ ಒಂದೊಂದು ದಿವಸಗಟ್ಟಲೆ ಎರಡೆರಡು ದಿವಸಗಟ್ಟಲೆ ಇಟ್ಕೊಳ್ಳೋದು, ಸ್ನಾನ ಮಾಡಿ ಬಿಟ್ಟಿರೋ ಮೈಲಿಗೆ ಬಟ್ಟೆಗಳನ್ನು ಒಂದು ವಾರಗಟ್ಟಲೆ ಹಾಗೆ ಇಟ್ಟಿರೋದು, ಇಂತಹ ಮನೆಯಲ್ಲೇ ನಾನು ವಾಸ ಮಾಡೋದು ಅಂಥೇಳಿ ಈ ಜ್ಯೇಷ್ಠಾದೇವಿ ಅಂದರೆ ದರಿದ್ರ ಲಕ್ಷ್ಮಿ ನಾರಾಯಣನಿಗೆ ಮಾತು ಕೊಟ್ಟಿದ್ದಾಳೆ ಸ್ನೇಹಿತರೆ. ಅದಕ್ಕಾಗಿ ಇಂತಹ ಮನೆಗಳೇ ಅವಳ ವಾಸಸ್ಥಾನವಾಗಿದೆ. ಎಷ್ಟೇ ಉನ್ನತಿಯನ್ನು ಹೊಂದಿದ್ರು, ಎಷ್ಟೇ ಅಂತಹ ಮನೇಲಿ ಎಷ್ಟೇ ದುಡಿದ್ರೂ ಸಹ ದುಡ್ಡು ನಿಲ್ಲಲ್ಲ, ಹಣ ನಿಲ್ಲಲ್ಲ. ಯಾಕಂದರೆ ಮಹಾಲಕ್ಷ್ಮಿ ಅಂತ ಸ್ಥಾನದಲ್ಲಿ ನಾನಿರಲ್ಲ ಅಂತಾಳೆ ಜ್ಯೇಷ್ಠಾದೇವಿ, ಅಂಥ ಜಾಗವನ್ನು ಬಿಟ್ಟು ನಾನು ಹೋಗಲ್ಲ ಅಂತಾಳೆ. ಹಾಗಾಗಿ ಸ್ನೇಹಿತರೆ, ನಮಗೆ ಕೆಲವೊಮ್ಮೆ ನಾವು ಮಾಡೋ ಸಣ್ಣ ಪುಟ್ಟ ತಪ್ಪುಗಳಿಂದನೂ ಕೂಡ ನಮ್ಮ ಉನ್ನತಿಗೆ ಅಡ್ಡ ಬರ್ತಾ ಇರುತ್ತೆ, ಶ್ರೇಯಸ್ಸಿಗೆ ಅಡ್ಡ ಬರ್ತಾ ಇರುತ್ತೆ. ಮನೆಗಾಗಿರ್ಬೋದು, ಪಟ್ಟ ಶ್ರಮಕ್ಕಾಗಲಿ ಫಲ ಸಿಗ್ತಾನೆ ಇರಲ್ಲ ಸ್ನೇಹಿತರೆ. ಈ ರೀತಿ ಸಣ್ಣ ಪುಟ್ಟ ಪರಿಹಾರವನ್ನು ಮಾಡ್ಕೊಳ್ರಿ, ಮನೆಯನ್ನು ಆದಷ್ಟು ಶುದ್ಧವಾಗಿ ಇಟ್ಕೊಳ್ರಿ, ಸ್ವಚ್ಛವಾಗಿ ಇಟ್ಕೊಳ್ರಿ, ಮನಸ್ಸನ್ನು ಕೂಡ ಆದಷ್ಟು ಸ್ವಚ್ಛವಾದ ಆಲೋಚನೆಗಳಿಂದ ಇಟ್ಕೊಳ್ರಿ. ಹಾಗೆ ಬೆಳಗ್ಗೆ ಸಂಜೆ ತಪ್ಪದೆ ಮನೆಯಲ್ಲಿ ದೀಪವನ್ನು ಬೆಳಗಿಸ್ರಿ. ಒಳ್ಳೆಯ ಸಕಾರಾತ್ಮಕ ಆಲೋಚನೆಗಳಿಂದ ನಿಮ್ಮ ಮನೆಯನ್ನು, ನಿಮ್ಮ ಮನಸ್ಸನ್ನು ತುಂಬಿಸ್ಕೊಳ್ರಿ. ಈ ಉಪ್ಪಿನ ಪರಿಹಾರವನ್ನು ಸರಳವಾಗಿ ಮಾಡ್ಕೊಳ್ರಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಉನ್ನತಿಯನ್ನು ಕಾಣ್ತೀರಾ, ಹಾಗೆ ವ್ಯವಹಾರದಲ್ಲಿ ಯಶಸ್ಸನ್ನು ಕಾಣ್ತೀರಾ, ವ್ಯಾಪಾರದಲ್ಲಿ ಹೆಚ್ಚಿನ ಲಾಭಾಂಶವನ್ನೇ ಪಡಿತಾ ಹೋಗ್ತೀರಾ ಸ್ನೇಹಿತರೆ. ನಾವು ಮಾಡುವ ಕೆಲಸಗಳು ಎಷ್ಟು ಶ್ರದ್ಧೆಯಿಂದ ಕೂಡಿರ್ತವೋ ಅಷ್ಟೇ ಪ್ರಾಮಾಣಿಕವಾದ ಲಾಭ ಕೂಡ ಭಗವಂತ ನಮಗೆ ಕೊಡ್ತಾನೆ ಅನ್ನೋ ಮಾತನ್ನು ನಾವು ಮರಿಬಾರ್ದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ತಿಳ್ಕೊಳ್ತಾ ಬನ್ನಿ ಈಗ ಎಲ್ಲರೂ ಸೇರಿ ಹೇಳೋಣವಾ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.